ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಸಾಹಿತ್ಯ ಲೋಕ.
ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ.
ಬೆಂಗಳೂರಿನ ಹೆಬ್ಬಾಳ ಬಳಿ ಇರುವ ಕೆಂಪಾಪುರದ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಪ್ರತಿಭಾನ ಕನ್ನಡ ಸಂಘದ ವತಿಯಿಂದ 22ನೇ ವಾರ್ಷಿಕೋತ್ಸವದ ಅಂಗವಾಗಿ ಸಾಹಿತ್ಯ ಲೋಕ ಹಾಗೂ ಕನ್ನಡ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ಪ್ರೊಫೆಸರ್ LN Mukundaraju, Kannada ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಡಾಕ್ಟರ್ ಸಂತೋಷ್ ಹಾನಗಲ್, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ H Lakshminarayanaswamy, ಸರಿಗಮಪ ಸೀಸನ್ 17ರ ವಿಜೇತ ಶ್ರೀನಿಧಿ ಜಿ ಶಾಸ್ತ್ರಿ,
ದೂರನೂ ಇರದೆ ಗುಂಡಿಗೆ ಚುಚ್ಚಿ ನನ್ನ ಕಾಡುತ್ತಾಳೆ.
Hallikar ಒಡೆಯ ವರ್ತೂರ್ ಸಂತೋಷ್, ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಸುಚಿತ್ರಾ, ಪ್ರೊಫೆಸರ್ ಪ್ರಭುದೇವ ಸೇರಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿದ್ರು.
ಇಂಥ ಒಂದು ವಾತಾವರಣದೊಳಗಡೆ ನೀವು ಕನ್ನಡ ಉಳಿಸುವಂಥ ಕೆಲಸ ಮಾಡ್ತಾ ಇದ್ದೀರಲ್ಲ, ನಿಜವಾಗಲೂ ಬಹಳ ದೊಡ್ಡದು. ನೀವು ಈ ಕಾಲೇಜಿನ ಪ್ರವೇಶ ದ್ವಾರವನ್ನು ಪ್ರವೇಶ ಮಾಡ್ತಿದ್ದ ಹಾಗೆಯೇ ಕವಿ ಮನೆ ಅಂತೇಳಿ ಅವರು ಒಂದು ಕಲ್ಪನೆಯನ್ನು ರೂಪಿಸಿದ್ದಾರೆ. ಆ ಹುಡುಗರು ಯಾರೋ ಅದನ್ನು ಮಾಡಿದವ್ರಿಗೆ ನಾನು ಅಭಿನಂದನೆ ಹೇಳಬೇಕಾಗ್ತದೆ. ಯಾಕೆಂತಂದರೆ ಆ ಕವಿ ಮನೆ ಯಾವುದು ಅಂದರೆ ಕುವೆಂಪು ಅವರ ಕುಪ್ಪಳಿಯಲ್ಲಿರುವ ಆ ಮನೆಯ ಪ್ರವೇಶ ದ್ವಾರವನ್ನು ಇಲ್ಲಿ ಮಾಡಿದ್ದಾರೆ. ಅದು ಭಾಳ ಸಂತೋಷ ಕೊಡುತ್ತೆ. ಇಡೀ ಬೆಳಗ್ಗಿನಿಂದ ಸಂಜೆಯವರೆಗೆ ಅನೇಕ ರೀತಿಯಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಈ ಹುಡುಗರು ಹಮ್ಮಿಕೊಂಡಿದ್ದಾರೆ. ಕನ್ನಡಿಗರು ಎಷ್ಟು ಸದ್ಗುಣಿಗಳು, ಸೌಹಾರ್ದ ಪ್ರಿಯರು ಅನ್ನುವಂಥದ್ದನ್ನ ಈ ಮಕ್ಕಳು ತೋರಿಸ್ಕೊಡ್ತಾ ಇದ್ದಾರೆ.
ನಿಜಕ್ಕೂ ಇದು ಶ್ಲಾಘನೀಯವಾದಂಥ ಕಾರ್ಯಕ್ರಮ. ಯಾಕಂದರೆ ಈಗಾಗಲೇ ಹೇಳೋದ ರೀತಿಯಲ್ಲಿ ಕನ್ನಡಕ್ಕೆ ಧಕ್ಕೆ ಆಗ್ತಿದೆ, ಕನ್ನಡಕ್ಕೆ ಸಂಕಟಗಳು ಉಂಟಾಗ್ತಿವೆ ಎಂಬಂಥ ಸಂದರ್ಭದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಯೊಂದು ಇಲ್ಲಿ ಕನ್ನಡಿಗರು ಮತ್ತು ಕನ್ನಡೇತರ ವಿದ್ಯಾರ್ಥಿಗಳೆಲ್ಲರನ್ನೂ ಒಂದೆಡೆ ಸೇರಿಸಿ ಕನ್ನಡದ ಸಂಸ್ಕೃತಿ ಮತ್ತು ವಿಚಾರಗಳನ್ನು ತಲುಪಿಸುವ ಕೆಲಸವನ್ನು ಮಾಡ್ತಿದೆಯಲ್ಲ, ಇದಕ್ಕೂ ನಿಜಕ್ಕೂ ಅಭಿನಂದನಾರ್ಹವಾದಂತಹ ಕಾರ್ಯಕ್ರಮವಾಗಿದೆ. ಇಂಥ ಕಾರ್ಯಕ್ರಮಗಳು ಆದರ್ಶಪ್ರಾಯವಾದಂಥ ಕಾರ್ಯಕ್ರಮಗಳು. ಇತರೆ ಕರ್ನಾಟಕದ ಎಲ್ಲ ಶಿಕ್ಷಣ ಸಂಸ್ಥೆಗಳು ಕೂಡ ಇಂಥ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಕನ್ನಡದ ಕಂಪನ್ನು, ಕನ್ನಡ ಸಾಹಿತ್ಯದ ಪ್ರಜ್ಞೆಯನ್ನು, ಕನ್ನಡಿಗರ ಮನೋಭಿಲಾಷೆಯನ್ನು, ಸೌಹಾರ್ದತೆಯನ್ನು ಪಸರಿಸುವ ಕೆಲಸವನ್ನು ಮಾಡಬೇಕಾಗಿದೆ.
ಈ ಕಾಲೇಜಿನಲ್ಲಿ ನವೆಂಬರ್ ತಿಂಗಳದ ಅಷ್ಟೇ ಕನ್ನಡ ಹಬ್ಬವನ್ನು ಆಚರಣೆ ಮಾಡದೆ Kannada Habba ಅಂತೇಳಿ ನಾವು ಭಾಳ ವಿಜೃಂಭಣೆಯಿಂದ ನಾವು ಕನ್ನಡ ಹಬ್ಬವನ್ನು ಈ ಕಾಲೇಜಿನಲ್ಲಿ ಆಚರಣೆ ಮಾಡ್ತೇವೆ. ಪ್ರತಿ ವರ್ಷವೂ ಕೂಡ ಒಂದೊಂದು ಪರಿಕಲ್ಪನೆಯನ್ನು ಇಟ್ಕೊಂಡು ಆ ಪರಿಕಲ್ಪನೆಯ ಅಡಿಯಲ್ಲಿ ನಾವು ಆ ರೀತಿಯಾಗಿ ಅದನ್ನು ಬಿಂಬಿಸುವಂಥ ಕೆಲಸವನ್ನು ಮಾಡ್ತಾ ಹೋಗ್ತೀವಿ. ಕರ್ನಾಡ ಸಿರಿ, ಕರ್ನಾಡ ಪರ್ವ, ಕರ್ನಾಡ ಸಂಭ್ರಮ, ಸುಗ್ಗಿ, ಹೀಗೆ ಪ್ರತಿ ವರ್ಷವೂ ಒಂದೊಂದು ಪರಿಕಲ್ಪನೆಯನ್ನು ಇಟ್ಕೊಂಡು ಆ ರೀತಿಯಾಗಿ ಬಿಂಬಿಸುವಂಥ ಕೆಲಸ ಮಾಡ್ತಾ ಹೋಗ್ತೀವಿ.
ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಪ್ರಮಾಣ ಪತ್ರವನ್ನ ನೀಡಲಾಯಿತು.
ತುಂಬಾ ಖುಷಿ ಆಗ್ತಾ ಇದೆ ಸರ್, ನಾನು ಕರ್ಸ್ಕೊಂಡಿದ್ದು ತುಂಬಾ ಖುಷಿ ಆಯಿತು. ಇವಾಗೆಲ್ಲ ಏನಾಗಿದೆ ಅಂದರೆ ಪ್ರೈವೇಟ್ ಕಾಲೇಜ್ಗಳಲ್ಲಿ ಈ ಕನ್ನಡ ಯಾರೂ ಮಾತಾಡಲ್ಲ, ಬರೀ ಇಂಗ್ಲೀಷಲ್ಲೇ ಫುಲ್ ಕ್ಯಾಂಪಸ್ ಎಲ್ಲ ಇಂಗ್ಲೀಷಲ್ಲೇ ಮಾತಾಡ್ತಾ ಇರ್ತಾರೆ. ಈ ಕಾಲೇಜಲ್ಲಿ Kannada Habba ಅಂತಲೇ ಆಗ್ತಾಯಿದೆ. ತುಂಬಾ ಖುಷಿ ಆಗುತ್ತೆ ಇಲ್ಲಿಗೆ ಬಂದಿದ್ದು. ಆ್ಯಂಡ್ ಇಲ್ಲಿ ಹಾಸ್ಪಿಟಾಲಿಟಿ ಕೂಡ ತುಂಬಾ ಇಷ್ಟ ಆಯಿತು ನನಗೆ.
ಆ ಕನ್ನಡ ಮೇಲಿರೋ ಅಭಿಮಾನದಿಂದ ಜನರು ಬಂದು ನೋಡ್ತಾರೆ. ಮತ್ತು ಕನ್ನಡ ಕಲಿಯೋಕ್ಕೋಸ್ಕರ, ಕನ್ನಡ ನಮ್ಮ ದಿನನಿತ್ಯ ಜೀವನದಲ್ಲಿ ಉಪಯೋಗ್ಸೋಕ್ಕೋಸ್ಕರ ಪ್ರತಿ ವರ್ಷ ಆಚರಿಸ್ಕೊಂಡು ಬಂದಿದ್ದೀವಿ ಅದ್ಧೂರಿಯಾಗೆ. ಮತ್ತು ಕಾಲೇಜ್ಗಳಲ್ಲಿ ಮಕ್ಕಳಿಗೆ ಒತ್ತಡ ಇರುತ್ತೆ, ಲೈಕ್ ಇಂಗ್ಲೀಷೇ ಯೂಸ್ ಮಾಡಬೇಕು, ಕನ್ನಡ ಯೂಸ್ ಮಾಡಬಾರ್ದು ಅಂತ. ಬಟ್ ನಮ್ಮ ಕಾಲೇಜಲ್ಲಿ Kannada Habba, ಸಾಹಿತ್ಯ ಲೋಕ ಎಂಬ ಹಬ್ಬನ ಲೈಕ್ ತುಂಬ ಚೆನ್ನಾಗಿ ಆಚರಿಸ್ತೀವಿ. ಸೊ that Kannada ಗೊತ್ತಿಲ್ದಿರೋರು ಕನ್ನಡ ಯೂಸ್ ಮಾಡಿ ಕನ್ನಡ ಕಲೀಲಿ ಅಂತ, ಕನ್ನಡದ ಬಗ್ಗೆ ಅರಿವಿರಲಿ ಅಂತ.
ಭಾಷಾಭಿಮಾನ ಅನ್ನೋದು ಇರಬೇಕು ಮನುಷ್ಯನ್ಕ. ಅದನ್ನ ಇನ್ನೊಬ್ರು ಕಲ್ಸೋ ಮುಖಾಂತರ ತೋರಿಸ್ಬೇಕು ಹೊರತು ಇನ್ನೊಬ್ಬನ ತೆಗಳೋ ಮುಖಾಂತರ ಅಲ್ಲ. ನಾನು ದೊಡ್ಡವನಾಗಕ್ಕ ಪಕ್ಕದಾಗಿರೋನ್ ಸಣ್ಣವನ್ ಮಾಡೋದಲ್ಲ ದೊಡ್ಡತನ. ದಯವಿಟ್ಟು ನೀವೆಲ್ಲ ಯೂತ್ಸ್ ಏನಿದ್ದೀರಾ, ಹೆಂಗಿರ್ಬೇಕು ಅಂತಂದ್ರೆ ನೀವೆಲ್ಲನೂ ಒಂಥರ ಜ್ಯೋತಿ ಥರ. ನೀವು ನಿಮ್ಮಿಂದ ಬೆಳಕು ಬಂದರೆ ಒಂದು ಮನೆಗೆ ಬೆಳಕಾಗುತ್ತೆ. ಅದೇ ಬೆಳಕನ್ನ ನೀವು ಕಿಚ್ಚಂತ ಉರ್ಸ್ಕೊಂಡು ಇದುಗಳು ಹಿಡ್ಕೊಂಡು ರೋಡಲ್ಲಿ ಹೋಗಿ ಮನೆ ಮನೆಗೆ ಹಚ್ಚಿದ್ರೆ ಹಸರು ನಾಶನ ಆಗೋಗುತ್ತೆ. ಆ ಕಾರಣಕ್ಕೆ ಯೂತ್ಸ್ನ ಹೆಂಗ್ ಬೇಕಾದ್ರೂ ಬಳಸ್ಕೊಬೋದು.
ಇನ್ನು ಸಾಹಿತ್ಯ ಲೋಕ Kannada Habba ವೇದಿಕೆಯಲ್ಲಿ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಯಿತು.
ಪ್ರೆಸಿಡೆನ್ಸಿ ಕಾಲೇಜ್ಗೆ, ಪ್ರತಿಭಾನ ಕನ್ನಡ ಸಂಘಕ್ಕೆ.